ಸ್ನೇಹಿತರೆ, ನೀವು ಈ ಬಾಪೂಜಿ ಸೇವಾ ಕೇಂದ್ರ ವೆಬ್ಸೈಟಲ್ಲಿ ಲಾಗಿನ್ ಆದರೆ ಗ್ರಾಮ ಪಂಚಾಯತಿಗೆ ನೀವು ಹೋಗೋದಲ್ಲ, ಗ್ರಾಮ ಪಂಚಾಯಿತಿಯಲ್ಲಿರುವಂಥ ಎಲ್ಲ ಸೇವೆಗಳನ್ನು ಬೆರಳ ತುದಿಯಲ್ಲಿ ನಿಮ್ಮ ಮೊಬೈಲ್ನಿಂದಲೇ ಪಡ್ಕೋಬಹುದು ಇದರಲ್ಲಿ ಲಾಗಿನ್ ಆದರೆ. ಬನ್ನಿ ನಾವು ತಿಳ್ಕೊಳ್ಳೋಣ ಈ ಗ್ರಾ ಬಾಪೂಜಿ ಸೇವಾ ಕೇಂದ್ರ ಯಾವ ಕಚೇರಿ ಇಲಾಖೆ ಇಲಾಖೆ ಒಳಗಡೆ ಬರ್ತದೆ ಅಂತಂದರೆ, ಸಬ್ಸ್ಕ್ರೈಬ್ ಮಾಡಿ Mahiti in Kannada YouTube channel. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಒಳಗಡೆ ಬರುವಂತಹ ಇದು ಬಾಪೂಜಿ ಸೇವಾ ಕೇಂದ್ರ. ಇದರಲ್ಲಿ ಯಾವ್ಯಾವ ಸೇವೆಗಳನ್ನು ನಾವು ಪಡ್ಕೋಬಹುದಪ್ಪ ಅಂತ ನೋಡಿದ್ರೆ ಇಲ್ಲಿ ನೋಡಿ, ಬಾಪೂಜಿ ಸೇವಾ ಕೇಂದ್ರದಲ್ಲಿ ನಾವು ಪಡಿಬೇಕಾಗಿರುವಂತಹ ಸೇವೆಗಳು ಯಾವ್ಯಾವಪ್ಪ ಅಂದರೆ ಆಸ್ತಿ ತೆರಿಗೆ ಪಾವತಿ ಮಾಡುವುದು, ಮತ್ತು ಅಕ್ಯುಪೆನ್ಸಿ ಅಕ್ಯುಪೆನ್ಸಿ ಸರ್ಟಿಫಿಕೇಟು, ಕಟ್ಟಡ ನಿರ್ಮಾಣ ಲೈಸೆನ್ಸು, ನಮೂನೆ ಹನ್ನೊಂದು. ನೋಡಿ, ಗ್ರಾಮೀಣ ಭಾಗದಲ್ಲಿ ಈ ಆಸ್ತಿ ತೆರಿಗೆ ಕಟ್ಟೋದಾಗಲಿ, ನಮೂನೆ ಹನ್ನೊಂದು ಎ ಅಥವಾ ಒಂಬತ್ತು ಎ, ನಮೂನೆ ಹನ್ನೊಂದು ಬಿ ಇವುಗಳ ಅವಶ್ಯಕತೆ ಬಹಳನೇ ಮುಖ್ಯವಾಗಿರುತ್ತೆ. ಅದ್ರ ಜೊತೆಗೆ ನೀವಿಲ್ಲಿ ನೋಡ್ತಿರ್ಬೋದು, ಹೊಸ ನೀರು ಸರಬರಾಜು ಕಡಿತ, ಹೊಸ ನೀರು ಸರಬರಾಜು ಸಂಪರ್ಕ ಮತ್ತು ನೀರು ಸರಬರಾಜಿನ ಸಂಪರ್ಕ ಕಡಿತ, ಕುಡಿಯುವ ನೀರಿನ ನಿರ್ವಹಣೆ, ಬೀದಿ ದೀಪದ ನಿರ್ವಹಣೆ, ವ್ಯಾಪಾರ ಪರವಾನಿಗೆ, ಇವುಗಳೆಲ್ಲ ಪರ್ಮಿಷನ್ ತಗೊಳ್ಳೋಕ್ಕೆ ನಾವು ಸಾಮಾನ್ಯವಾಗಿ ಗ್ರಾಮ ಪಂಚಾಯತಿಗೆ ಹೋಗಬೇಕಾಗುತ್ತೆ. ಆದರೆ ಈ ವೆಬ್ಸೈಟಲ್ಲಿ ನೀವು ಸೈನ್ ಅಪ್ ಆಗಿ ಲಾಗಿನ್ ಆದರೆ ಈ ಎಲ್ಲ ಸೇವೆಗಳನ್ನು ನಿಮ್ಮ ಮೊಬೈಲ್ನಲ್ಲಿಯೇ ನೀವು ಪಡ್ಕೋಬೋದು. ಬನ್ನಿ, ಅದು ರಿಜಿಸ್ಟರ್ ಹೋಗೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನೀವು ಮೇಲೆ ನೋಡ್ತಿರ್ಬೋದು, ನೋಂದಾಯಿಸಿ ಅಥವಾ ಲಾಗಿನ್ ಮಾಡಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಲಾಗಿನ್ ಪೇಜು ಓಪನ್ ಆಗುತ್ತೆ. ಆವಾಗ ಇಲ್ಲಿ ಕೆಳಗಡೆ ನೀವು ನೋಡ್ತಿರ್ಬೋದು, ಹೊಸ ಬಳಕೆದಾರ ಅಂತ ಕಾಣಿಸ್ತಿದೆಯಾ? ಇಲ್ಲಿ ಕೆಳಗಡೆ ನೋಡಿ, ಹೊಸ ಬಳಕೆದಾರ ಹೌದು ಅಂತ ನೀವು ಆಗಿದ್ದಲ್ಲಿ ಇಲ್ಲಿ ಈಗ ನೋಂದಣಿ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎರಡು ಆಪ್ಷನ್ ನಮಗೆ ಕಾಣಿಸ್ತವೆ. ಇಮೇಲ್ I D ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ. ಮೊಬೈಲ್ ಸಂಖ್ಯೆ I D ಅಥವಾ ಒ ಟಿ ಪಿ ಬಳಸಿ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ, ನಿಮಗೆ ಯಾವ್ದು ಆಪ್ಷನ್ ಬೆಟರ್ ಅನ್ಸುತ್ತೆ ಅದರಿಂದ ನೀವು ಲಾಗಿನ್ ಆಗ್ಬೋದು. ಜಾಸ್ತಿ ಜನ ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಬಳಸ್ಕೊಂಡೆ ಲಾಗಿನ್ ಆಗೋದು. ನಾವಿವತ್ತು ಇಮೇಲ್ I D login ಆಗಿ ಬಳಸ್ಕೊಂಡು ಹೇಗೆ ಲಾಗಿನ್ ಆಗೋದನ್ನು ನೋಡೋಣ. ಅದಾದ ನಂತರ ಇಲ್ಲಿ ಮೊಬೈಲ್ ನಂಬರ್ ಬಳಸಿ ಲಾಗಿನ್ ಆಗೋದನ್ನು ನೋಡೋಣ. ಇಲ್ಲಿ ಇಮೇಲ್ I D ಮತ್ತು ಪಾಸ್ವರ್ಡ್ ಬಳಸಿ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ, ಬಳಕೆದಾರರ ನೋಂದಣಿ. ಇಲ್ಲಿ ನಿಮ್ಗೇನು ಸ್ಟಾರ್ ಕಾಣಿಸ್ತಾ ಇದೆಯಲ್ಲ, ಈ ಸ್ಟಾರ್ ಚಿಹ್ನೆಗಳನ್ನು ಕಡ್ಡಾಯವಾಗಿ ನೀವು ಫಿಲ್ ಮಾಡಲೇಬೇಕು. ಇವುಗಳನ್ನು ಫಿಲ್ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ. ಬನ್ನಿ, ನಮ್ಮ ಇನ್ಫಾರ್ಮೇಷನನ್ನು ಫಿಲ್ ಮಾಡೋಣ.
ಇಲ್ಲಿ ನಿಮ್ಮ ಹೆಸರು ಮತ್ತು ಕೊನೆಯ ಹೆಸರು ಸರ್ನೇಮ್ ಹಾಕಿದ್ರು ಇಲ್ಲಿ ನಡೆಯುತ್ತೆ. ಮೊದಲ ಹೆಸರು ಮತ್ತು ಕೊನೆಯ ಹೆಸರು ಹಾಕಬೇಕು. ಅದಾದ ನಂತರ ವಿಳಾಸ, ಸಂಪೂರ್ಣವಾದಂಥ ವಿಳಾಸನ ಇಲ್ಲಿ ಎಂಟರ್ ಮಾಡಬೇಕು. ಇನ್ನು ಹೆಚ್ಚುವರಿಯಾಗಿ ನಿಮ್ಮ ವಿಳಾಸನ ನೀವು ಎಂಟರ್ ಮಾಡಕ್ಕೆ ಬಯಸಿದ್ರೆ ಇಲ್ಲಿ ವಿಳಾಸ ಸಾಲು ಎರಡರಲ್ಲಿ ಎಂಟರ್ ಮಾಡಬೇಕು. ಅದಾದ ನಂತರ ಇಲ್ಲಿ ಇಮೇಲ್ I ಡಿಯಿಂದ ನಾವು ಲಾಗಿನ್ ಆಗ್ತಾ ಇದೀವಲ್ಲ, ಈ ಇಮೇಲ್ I ಡಿಯಿಂದ ಲಾಗಿನ್ ಆದರೆ ಇಲ್ಲಿ ಇಮೇಲ್ I ಡಿನ ಎಂಟರ್ ಮಾಡಬೇಕು. ಎಂಟರ್ ಮಾಡಿಬಿಟ್ಟು ಸೆಂಡ್ ಒ ಟಿ ಪಿ ಅಂತ ಇಲ್ಲಿ ಕೆಳಗಡೆ ಇರುತ್ತೆ. ಆವಾಗ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸಕ್ಸಸ್ಫುಲ್ಲಿ ಅಂತ ಸಕ್ಸಸ್ ಅಂತ ಇದೆಯಲ್ಲ, ಮೇಲೆ ಕಾಣಿಸ್ತಿರ್ಬೋದು ನಿಮಗೆ, O T P send successfully ಅಂತ ಆಗುತ್ತೆ. ಆವಾಗ ನಿಮ್ಮ ಇಮೇಲ್ I ಡಿನ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ಬಂದಿರೋ ಒ ಟಿ ಪಿನ ಈ ಒ ಟಿ ಪಿ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಒ ಟಿ ಪಿ ಪರಿಶೀಲಿಸಿ ವೆರಿಫೈ ಮಾಡಿದ್ರೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ವೆರಿಫೈ ಆಗುತ್ತೆ. ವೆರಿಫೈ ಆದ ನಂತರ ಇಲ್ಲಿ ಕೆಳಗಡೆ ಪಾಸ್ವರ್ಡ್ ನಮೂದಿಸಿ ಅಂತಿದೆಯಲ್ಲ, ಪಾಸ್ವರ್ಡ್ ನಮೂದಿಸಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪಾಸ್ವರ್ಡ್ ಯಾವ ರೀತಿಯಾಗಿರ್ಬೇಕಂದ್ರೆ, ಉದಾಹರಣೆ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಎ ಕ್ಯಾಪಿಟಲ್ ಇದೆ, B C D at one two three ಈ ರೀತಿಯಾಗಿ ಪಾಸ್ವರ್ಡನ್ನು ನೀವು ಮಿಕ್ಸ್ ಮಾಡಬೇಕು. ಎಲ್ಲ ಸ್ಮಾಲ್ ಲೆಟರ್ ಹಾಕಿದ್ರು ಅಲ್ಲಿ ಪಾಸ್ವರ್ಡ್ ಸ್ಟ್ರಾಂಗ್ ಆಗಲ್ಲ, ಮತ್ತು ಅಲ್ಲಿ ದೃಢೀಕರಣಕ್ಕೆ ಬಹಳ ತೊಂದರೆ ಆಗುತ್ತೆ. ಆ ಕಾರಣದಿಂದ ಒಂದು alphabet, lower upper case, lower case, special characters ಅಂತಿದೆಯಲ್ಲ, ಎಟ್, ಹ್ಯಾಶು ಮತ್ತು ನ್ಯೂಮರಿಕು, ಇವುಗಳನ್ನು ಬಳಸ್ಕೊಂಡ್ರೆ ಮಾತ್ರ ನಿಮ್ಮ ಪಾಸ್ವರ್ಡು ಸ್ಟ್ರಾಂಗ್ ಆಗುತ್ತೆ. ಇಲ್ಲಿ ಯಾರೂ ಕೂಡ ಹ್ಯಾಕ್ ಮಾಡೋಕ್ಕೆ ಆಗಲ್ಲ. ಅದಾದ ನಂತರ ಇಲ್ಲಿ ಸಲ್ಲಿಸಿ ಅಂತಿದೆಯಲ್ಲ, ಈ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಮೇಲೆ ನೋಡ್ತಿರ್ಬೋದು ನೀವು, ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತಿದೆಯಲ್ಲ ನೋಡಿ, ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತ ಇದು ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ಮೆಸೇಜ್ ಬರುತ್ತೆ. ಆವಾಗ ನೀವು ಇಲ್ಲಿ ಮತ್ತೆ ತಿರ್ಗಾ ಇಲ್ಲಿ ನೋಂದಾಯಿಸಿ ಲಾಗಿನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೀವೇನು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದ್ರೋ ಆ ಪಾಸ್ವರ್ಡ್ ಮತ್ತು ಇಮೇಲ್ I D enter ಮಾಡಿಬಿಟ್ಟು ನೀವು ಲಾಗಿನ್ ಆಗ್ಬೋದು. ಇಲ್ಲ ಅಂತಂದರೆ ಒ ಟಿ ಪಿ ಮೂಲಕ ನೀವು ಇಲ್ಲಿ ಲಾಗಿನ್ ಮಾಡ್ಬೋದು, ಇಮೇಲ್ ಒ ಟಿ ಪಿ. ಇವಾಗ ಮೊಬೈಲ್ ನಂಬರಿಂದ ಯಾವ ರೀತಿಯಾಗಿ ನಾವು ಲಾಗಿನ್ ಆಗೋದು ನೋಡೋಣ. ಇವಾಗ ನಾವು ಇಮೇಲ್ I D ಮುಖಾಂತರ ಯಾವ ರೀತಿಯಾಗಿ ನೋಂದಣಿ ಮಾಡ್ಕೋಬೇಕಂತ ನೋಡಿದ್ವಿ. ಅದೇ ರೀತಿ ಇಲ್ಲಿ ಇಲ್ಲಿ ನೋಂದಣಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈಗ ಈಗ ನೋಂದಣಿ ಮಾಡಿ. ಇವಾಗ ಎರಡನೇ ಆಪ್ಷನ್ ಏನಿದೆಯಲ್ಲ, ಇದು ಮೊಬೈಲ್ ಸಂಖ್ಯೆ, I D ಮತ್ತು ಒ ಟಿ ಪಿ ಬಳಸಿ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಸೇಮ್ ಪ್ರೊಸೆಸ್ ಸ್ನೇಹಿತರೆ, ಯಾವ ರೀತಿಯಾಗಿ ನಾವು ಇಮೇಲ್ I ಡಿಯಿಂದ ಲಾಗಿನ್ ಆಗಿದ್ವೋ, ಇದು ಲಾಗಿನ್ ಆಗಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿದ್ದೀವೋ ಅದೇ ರೀತಿಯಾಗಿ ಇಲ್ಲಿ ನಿಮ್ಮ ಹೆಸರು, ಕೊನೆಯ ಹೆಸರು ಅಂದರೆ ಸರ್ನೇಮು, ಸಂಪೂರ್ಣವಾದಂಥ ವಿಳಾಸ, ಎರಡನೇ ಸಾಲಿನಲ್ಲಿ ಹೆಚ್ಚಿನ ವಿಳಾಸ ಇದ್ದರೆ ಇಲ್ಲೂ ಎಂಟರ್ ಮಾಡಬೇಕು. ಇವಾಗ ಇಮೇಲ್ I ಡಿನೂ ಕೂಡ ಇಲ್ಲಿ ಎಂಟರ್ ಮಾಡಬೇಕು. ಅದಾದ ನಂತರ ಇಲ್ಲಿ ಇಮೇಲ್ I D ಏನೋ ಮ್ಯಾಂಡೇಟ್ರಿ ಇಲ್ಲ, ಮೊಬೈಲ್ ನಂಬರ್ ಮ್ಯಾಂಡೇಟ್ರಿ ಇದೆ. ನಿಮಗೆ ನಾನು ಆವಾಗಲೇ ಹೇಳದ್ನಲ್ಲ, ಇಲ್ಲಿ ಸ್ಟಾರ್ ಚಿಹ್ನೆ ಯಾವ್ದ್ಯಾವ್ದು ಇರುತ್ತೋ ಅದು ಮ್ಯಾಂಡೇಟ್ರಿಯಾಗಿ ನೀವು ಫಿಲ್ ಮಾಡಲೇಬೇಕು, ಇದನ್ನು ತಪ್ಪಿಸೋಂಗಿಲ್ಲ. ತಪ್ಪಿಸಿದ್ರೆ ಅಲ್ಲಿ ಸೈನ್ ಅಪ್ ಆಗಲ್ಲ. ಇವಾಗ ಇಲ್ಲಿ ಇಮೇಲ್ I D option ಇದೆ, ನೀವು ಆಪ್ಷನಲ್ ಆಗಿ ಹಾಕ್ಬೋದು ಇಲ್ಲ ಬಿಡ್ಬೋದು. ಆವಾಗ ಇಲ್ಲಿ ಮೊಬೈಲ್ ನಂಬರು, ನೀವು ಯಾವ ಮೊಬೈಲ್ ನಂಬರಿಂದ ಲಾಗಿನ್ ಆಗೋಕ್ಕೆ ಅಂದರೆ ರಿಜಿಸ್ಟ್ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಬ ಬಯಸ್ತೀರೋ ಆ ಆ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಇಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ನಾವು email I D hockey O T P send ಮಾಡ್ಕೊಂಡಿದ್ವಲ್ಲ, ಆ ರೀತಿಯಾಗಿ ಇಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿಕೊಂಡು ಬಂದಿರೋ ಒ ಟಿ ಪಿನ ಇಲ್ಲಿ ಒ ಟಿ ಪಿ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಆರು ಅಂಕಿಗಳ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆಗೋ ಜೊತೆಗೆ ಇಲ್ಲಿ ನೀವು ಪಾಸ್ವರ್ಡ್ ಹಾಕುವಂಥ ಅವಶ್ಯಕತೆ ಇರಲ್ಲ. ಡೈರೆಕ್ಟಾಗಿ ನೀವು ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಇವಾಗ ಎಲ್ಲ ರಿಜಿಸ್ಟರ್ ಆದ ನಂತರ ಇಲ್ಲಿ ನೋಂದಾಯಿಸಿ ಅಥವಾ ಲಾಗಿನ್ ಮಾಡಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಏನು ಮೊಬೈಲ್ ನಂಬರ್ ಹಾಕಿದ್ವಲ್ಲ ಮೊಬೈಲ್ ನಂಬರ್ ಹಾಕಿದ್ವಲ್ಲ ಆ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿಬಿಟ್ಟು ಒ ಟಿ ಪಿ ಕಳಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಬಂದಿರೋ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕು. ಅದಾದ ನಂತರ ಇಮೇಲ್ I ಡಿಯಿಂದ ಲಾಗಿನ್ ಆಗೋದು ಹೇಗಂತಂದರೆ ಇಲ್ಲಿ ಇಮೇಲ್ I D ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ಮಾಡಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಾನು ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ ಸ್ನೇಹಿತರೆ, ನೀವು ಹಾಕಿರುವಂಥ ಇಮೇಲ್ I D ಮತ್ತು ಕ್ರಿಯೇಟ್ ಮಾಡಿರುವಂಥ ಪಾಸ್ವರ್ಡು, ರಿಜಿಸ್ಟರ್ ಆಗೋ ಟೈಮಲ್ಲಿ ಕ್ರಿಯೇಟ್ ಮಾಡಿರುವಂಥ ಪಾಸ್ವರ್ಡ್ ಮತ್ತು ಅಲ್ಲಿ ಎಂಟರ್ ಮಾಡಿರುವಂಥ ಇಮೇಲ್ I D, ಇಲ್ಲಿ ಎರಡನ್ನು ಎಂಟರ್ ಮಾಡಿ ಈ ಕ್ಯಾಪ್ಷನ್ ಏನಿದೆಯಲ್ಲ, ಕ್ಯಾಪಿಟಿಚ ಅಂತಿದೆಯಲ್ಲ, ಇದನ್ನು ಈ ಬಾಕ್ಸಲ್ಲಿ ಫಿಲ್ ಮಾಡಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನೀವು ಅದೇ ರೀತಿ ಇಲ್ಲಿ ಗ್ರಾಮ ಪಂಚಾಯತಿಗೆ ಹೋಗದೆ ನಾವು ಇಷ್ಟೊಂದು ಸೇವೆಗಳನ್ನು ಪಡ್ಕೋಬಹುದು. ಸ್ನೇಹಿತರೆ, ಈ ಆಸ್ತಿ ಪಾವತಿ ಮೊದಲನೇ ಒಂದು ವಿಡಿಯೋ ಏನಿದೆಯಲ್ಲ, ಮೊದಲನೇ ಒಂದು ಸೇವೆ ಆಸ್ತಿ ತೆರಿಗೆ ಪಾವತಿ ಏನಿದೆಯಲ್ಲ, ಅದರ ಸಂಪೂರ್ಣವಾದಂಥ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಇದನ್ನು ಬಳಸ್ಕೊಂಡು ನಾವು ಗ್ರಾಮ ಪಂಚಾಯಿತಿಗೆ ಹೋಗದೇನೆ ಆಸ್ತಿ ತೆರಿಗೆಯನ್ನು ನಮ್ಮ ಮೊಬೈಲ್ನಿಂದನೇ ಪೇ ಮಾಡಿ P D F digital sign ಆಗಿರುವಂಥ ಪಿ ಡಿ ಒ ಅವರ ಡಿಜಿಟಲ್ ಸೈನ್ ಆಗಿರುವಂತಹ ಒಂದು ರಸೀದಿಯನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದೆ. ಸೊ ವಿಡಿಯೋನ ಮಿಸ್ ಮಾಡದೆ ನೋಡಬೇಕು ನೀವು. ನೋಡಿದ್ರೆ ನೀವು ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಅದೇ ರೀತಿ ನಿಮಗೆ ಯಾವ ಸೇವೆಯನ್ನು ಈ ಲಿಸ್ಟಲ್ಲಿರುವಂತಹ ಯಾವ ಸೇವೆಯನ್ನು ಪಡ್ಕೊಳ್ಳೋದ್ರ ಬಗ್ಗೆ ಮಾಹಿತಿ ಬೇಕೋ ಅದರ ಒಂದು ಮಾಹಿತಿಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.